ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ಅಮರಜ್ಯೋತಿ ಪ್ರಾರ್ಥನಾ ಮಂದಿರದಲ್ಲಿ ಕ್ರಿಸ್ಮಸ್ ಆಚರಣೆಯನ್ನು ಅದ್ಭುತವಾಗಿ ಆಚರಿಸಲಾಯಿತು. ತಾಲೂಕಿನ ವಿದ್ಯಾನಗರದಲ್ಲಿರುವ ಅಮರಜ್ಯೋತಿ ಚರ್ಚಿನಲ್ಲಿ ಕ್ರೈಸ್ತ ಬಾಂಧವರೆಲ್ಲರೂ ಒಟ್ಟಿಗೆ ಸೇರಿ ಕ್ರಿಸ್ತನ ಜನ್ಮದಿನಾಚರಣೆಯನ್ನು ಆಚರಿಸಿದರು. ಅಮರಜ್ಯೋತಿ ಪ್ರಾರ್ಥನಾ ಮಂದಿರದ ಫಾದರ್ ಹ್ಯಾರಿಸ್ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ಇದೇ ಸಂದರ್ಭದಲ್ಲಿ ತಾಲೂಕಿನ ಮಾಜಿ ಶಾಸಕರಾದ ಕೆಎಸ್ ಕಿರಣ್ ಕುಮಾರ್, ಹುಳಿಯಾರ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪಿಟಿ ಚಿಕ್ಕಣ್ಣ, ತಾಲೂಕು ಕಾಂಗ್ರೆಸ್ ಅಧ್ಯಕ್ಷರಾದ ಸಿಡಿ ಚಂದ್ರಶೇಖರ್, ನರಸಿಂಹಮೂರ್ತಿ, ಬೇವಿನಹಳ್ಳಿ ಚನ್ನಬಸಯ್ಯ ಹಾಗೂ ಕೆಜೆ ಕೃಷ್ಣೇಗೌಡ ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ಈ ಒಂದು ಕ್ರಿಸ್ಮಸ್ ಹಬ್ಬದ ವಿಶೇಷವಾದ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ಅಮರ್ಜ್ಯೋತಿ ಚರ್ಚ್ನ ಫಾದರ್ ಆಗಿರ್ತಕ್ಕಂಥ ಹ್ಯಾರಿಸ್ ಅವರ, ನಮ್ಮ ಜೊತೆ ಆಗಮಿಸಿರ್ತಕ್ಕಂಥ ಚಿಕ್ಕನಾಯಕನಹಳ್ಳಿ ಬ್ಲಾಕ್ ಅಧ್ಯಕ್ಷ ಹಾಗೂ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಸಿ ಚಂದ್ರಶೇಖರ್ ಅವರೇ, ಹುಳಿಯಾರ್ ಬ್ಲಾಕ್ ಅಧ್ಯಕ್ಷ ಚಿಕ್ಕಣ್ಣವರೇ, ಆರೋಗ್ಯ ಸಮಿತಿ ಕೃಷ್ಣೇಗೌಡರೇ, ಎಸ್ಸಿ ಎಸ್ಟಿ ಸಮಿತಿಯ ನರಸಿಂಹಮೂರ್ತಿ ಅವರೇ, ಭಗವತ್ ಕಮಿಟಿ ಸದಸ್ಯರಾದ ಬೆನ್ನಳ್ಳಿ ಚನ್ನಬಸವಣ್ಣವರೇ, ಕಲಾವಿದರಿರ್ತಕ್ಕಂಥ ಸುರೇಶ್ರವರೇ ಹಾಗೂ ಎಲ್ಲ ಮಾಧ್ಯಮ ಮಿತ್ರರೇ, ತಾಯಂದಿರೇ ಹಾಗೂ ಮಕ್ಕಳೇ, ಈಗ ತಾನೇ ಹ್ಯಾರಿಸ್ ಅವರು ಹೇಳಿದಾಗೆ ಕ್ರಿಸ್ತ ಜಯಂತಿ 2024 ವರ್ಷಗಳ ಹಿಂದೆ ಏನು ಯೇಸು ಕ್ರಿಸ್ತ ಅವರು ಜನ್ಮ ತಾಳಿ ಈ ಒಂದು ಭೂಮಿಗೆ ದೇವದೂತನಾಗಿ ಆಗಮಿಸಿ ಎಲ್ಲರಲ್ಲೂ ಕೂಡ ಪ್ರೀತಿ ಪ್ರೇಮ ಇರಬೇಕು, ಅದೇ ರೀತಿ ದಯೆಯನ್ನು ಕೂಡ ಹೊಂದಿರಬೇಕು, ಮತ್ತೆ ಕರುಣೆಯನ್ನ ಕ್ಷಮಾಗುಣವನ್ನು ಮಾಡಬೇಕು ಅನ್ನೋ ಒಂದು ಸಂದೇಶವನ್ನ ಸಾರಿ ಅವರು ಹೇಳಿದಂತ ನುಡಿಗಳನ್ನು ಇವತ್ತು ಚಾಚು ತಪ್ಪದೆ ಪಾಲಿಸಿಕೊಂಡು ಇವತ್ತು ಪ್ರಪಂಚದ ಎಲ್ಲಾ ಕಡೆ ಕೂಡ ಅವರ ಅನುಯಾಯಿಗಳನ್ನು ನಾವು ನೋಡ್ತಾ ಇದ್ದೀವಿ. ಗುಣಗಳನ್ನು ಮೆಚ್ಚಿ ಅವರು ಹೇಳಿರ್ತಕ್ಕಂಥ ಏನು ಆದರ್ಶಗಳನ್ನು ಕೊಟ್ಟಿದ್ದಾರೆ, ಅದನ್ನು ಅನುಸರಿಸ್ಕೊಂಡು ಹೋಗ್ತಕ್ಕಂಥ ಅನುಯಾಯಿಗಳ ಸಂಖ್ಯೆ ಹೆಚ್ಚಾಗಿದೆ. ಅವರೆಲ್ಲರಿಗೂ ಕೂಡ ಏನು 2024 ವರ್ಷ, ಇವತ್ತು ಇನ್ನೊಂದು ವಾರ ಹೋದ್ರೆ 2025 ಶುರುವಾಗುತ್ತೆ. ಅದನ್ನ ಏನ್ ಹೇಳ್ತೀವಿ, ಕ್ರಿಸ್ತ ಶಕ ಅಂದ್ರೆ ಕ್ರೈಸ್ತ ಮತದ ಅನುಯಾಯಿಗಳಿಗೆ ಅಲ್ಲ, ಎಲ್ಲರೂ ಕೂಡ ಅನುಸರಿಸ್ತಕ್ಕಂಥ ಒಂದು ಕ್ಯಾಲೆಂಡರ್ ಅನ್ನ ಕೊಟ್ಟಿರ್ತಕ್ಕಂಥದ್ದು ಕ್ರೈಸ್ತರ ಜನ್ಮದಿನದ ಅಂಗವಾಗಿ ಮಾಡಿರ್ತಕ್ಕಂಥದ್ದು. ಅದಕ್ಕೆ ತಮಗೆಲ್ಲರಿಗೂ ಕೂಡ ಕ್ರಿಸ್ತ ಜಯಂತಿ ಹಾರ್ದಿಕ ಶುಭಾಶಯಗಳು. ಮತ್ತೆ ಇನ್ನೂ ಕೂಡ ಹ್ಯಾರಿಸ್ ಅವರಿಗೆ ಒಳ್ಳೆಯ ಬಲವನ್ನು ತಾವೆಲ್ಲ ತುಂಬಿದ್ದೀರಿ. ಅದೇ ರೀತಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಸಹಕಾರ ಕೊಡಬೇಕು ಅಂತ ಕೇಳಿಕೊಂಡು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಒಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಕೂಡ ಒಂದು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಇಸ್ರೇಲ್ನ ಪ್ಯಾಲೆಸ್ಟೈನ್ ಅಂತಕ್ಕಂಥ ಒಂದು ಪ್ಯಾಲೆಸ್ಟೈನ್, ಇಸ್ರೇಲ್ನ ಪ್ಯಾಲೆಸ್ಟೈನ್ ಅಂತಕ್ಕಂಥ ಒಂದು ಬೆತ್ಲೆಹೇಮ್ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಜನಿಸ್ತಾರೆ. ಇವ್ರ ತಂದೆ ಸಂತ್ ಜೋಸೆಫ್ ಅಂತಕ್ಕಂಥವ್ರು, ತಾಯಿ ಮೇರಿ ಅಂತಕ್ಕಂಥವ್ರು. ಇವ್ರ ಮಗನಾಗಿ ಇವರು ಜನಿಸ್ತಾರೆ. ಜನಿಸಿದಾಗ ಇವರು ತಂದೆ ಒಬ್ಬ ಬಡಗಿ ಆಗಿರ್ತಾನೆ, ಬಡ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥವ್ರು, ಒಂದು ಶೂದ್ರ ಜನಾಂಗದಲ್ಲಿ ಜನಿಸಿರ್ತಕ್ಕಂಥ ಒಬ್ಬ ಮಹಾನ್ ಶಕ್ತಿ ಯೇಸು ಕ್ರಿಸ್ತ ಆಗಿರ್ತಾರೆ. ಇವರು ಜನಿಸಿದ ನಂತರ ಇವ್ರು ಬೆಳೀತಾ ಬೆಳೀತಾ ಏನಾಗುತ್ತೆ, ಮಾನವತಾ ಧರ್ಮದ ಬಗ್ಗೆ, ಸಮಾನತೆ ಬಗ್ಗೆ, ತ್ಯಾಗದ ಬಗ್ಗೆ ಅನೇಕ ವಿಚಾರಧಾರೆಗಳನ್ನ ಅಲ್ಲಿ ಪ್ರಚಾರ ಮಾಡ್ಲಿಕ್ಕೆ ಹೊರಡ್ತಾರೆ. ಅವ್ರ ಬಡಗಿ ಕೆಲಸ ಅವ್ರ ತಂದೆ ಜೊತೆ ಸಪೋರ್ಟ್ ಮಾಡ್ಕೊಂಡೆ ಈ ವಿಚಾರಗಳನ್ನ ಜನರಿಗೆ ಸಾಕ್ತಾ ಹೋಗ್ತಾರೆ. ಅವಾಗ ಕೆಲವು ಮೂಲಭೂತ ವಾದಿಗಳಿರ್ತಾರೆ. ಅವರು ಇವರ ಒಂದು ಸಮಾನತೆ ಮತ್ತು ಅನೇಕ ರೀತಿಯ ಸರಳ ಸಜ್ಜನಿಕೆಯ ವಿಚಾರಗಳನ್ನು, ದಾರಿಗಳನ್ನ ಸಹ ಜನರಿಗೆ ತಿಳಿಸ್ಲಿಕ್ಕೆ ಹೋದಾಗ ಆ ಮೂಲಭೂತವಾದಿಗಳು ಇವ್ರನ್ನ ವಿರೋಧ ಮಾಡ್ತಾರೆ. ಈ ವಿರೋಧ ಮಾಡಿದಾಗ ಇನ್ನೂ ಸಹ ಇವ್ರು ಬಿಡೋದಿಲ್ಲ. ಬಹಳ ಅಲ್ಲಿ ಏನಾಗುತ್ತೆ ಅಂದ್ರೆ, ಈ ಮೂಲಭೂತವಾದಿಗಳು ಇವ್ರ ಮೇಲೆ ಅನೇಕ ರೀತಿಯ ದೂರುಗಳನ್ನು ಹೇಳ್ತಾರೆ. ಅಲ್ಲಿರ್ತಕ್ಕಂಥ ಸರ್ಕಾರದ ಮುಖ್ಯಸ್ಥರಿಗೆ ಹೋಗ್ಬಿಟ್ಟು, ಈ ಯೇಸು ಕ್ರಿಸ್ತ ಹುಟ್ಟಿದ ಮೇಲೆ ಇಲ್ಲಿ ಜನಗಳಿಗೆ ಏನೇನೋ ಹೇಳ್ಬಿಟ್ಟು ಜನಗಳನ್ನ ತಲೆ ಕೆಡಿಸ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿ ಅವ್ರು ದೂರು ಕೊಡ್ತಾರೆ. ಅವಾಗ ಏನಾಗ್ತಾರೆ, ಆ ಯೇಸು ಕ್ರಿಸ್ತನಿಗೆ ಅಲ್ಲೇನಾಗುತ್ತೆ, ಒಂದು ಆದೇಶ ಬರುತ್ತೆ, ಇವರು ಸಿಲುಬೆಗೆ ಏರಿಸಿ ಅಂತೇಳಿ. ಈ ತರ ಸಿಲುಬೆಯನ್ನ ನಿಲ್ಸಿರ್ತಕ್ಕಂಥದ್ದು ಅದೇ ಉದ್ದೇಶಕ್ಕೆ. ಅವಾಗ ಅಂತ ವ್ಯಕ್ತಿಯನ್ನ, ಒಬ್ಬ ಸರಳ ಸಜ್ಜನಿಕೆ ವ್ಯಕ್ತಿ, ಮಾನವತಾವಾದಿ, ತ್ಯಾಗಮಯಿ, ಇಂಥ ಒಬ್ಬ ವ್ಯಕ್ತಿಯನ್ನು ತಗೊಂಡೋಗಿ ಸಿಲುಬೆಗೆ ಏರಿಸ್ತಾರೆ.
ನಮಗೆ ಅವರೆಲ್ಲರಿಗೂ ನಾವು ಚಪ್ಪಾಳೆ ತಟ್ಟಿ ಅವರನ್ನ ಬರಮಾಡಿಕೊಂಡು ಸ್ವಾಗತ ಬಯಸ್ತೇವೆ. ಇವತ್ತು ನಿಜವಾಗಲೂ ಸಾರ್ ನಮ್ಮ ಮಧ್ಯದಲ್ಲಿ ಬಂದಿರೋದಕ್ಕಾಗಿ ನಾವು ತುಂಬಾ ಸಂತೋಷವುಳ್ಳವರಾಗಿದ್ದೇವೆ. ಸೊ ಅವರನ್ನು ನೋಡಿ ಮತ್ತೆ ಅನೇಕ ಮಹನೀಯರು ಸಹ ನಮ್ಮ ಮಧ್ಯದಲ್ಲಿದ್ದಾರೆ, ಅವ್ರಿಗೆ ಸಹ ನಾವು ವಂದನೆ ತಿಳಿಸ್ತೇವೆ. ಮತ್ತೆ ನಮ್ಮ ಮಧ್ಯದಲ್ಲಿ ಹುಳಿಯಾರಿನ ಅಧ್ಯಕ್ಷರಾಗಿರುವಂತಹ
ಈ ಒಂದು ಅಮರಜ್ಯೋತಿ ಪ್ರಾರ್ಥನಾ ಮಂದಿರದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಫಾದರ್ ಹ್ಯಾರಿಸ್ ರವರೇ ಮತ್ತು ನನ್ನ ನಾಯಕರಾದಂಥ ಈ ಕ್ಷೇತ್ರದ ಗೌರವಾನ್ವಿತ ಮಾಜಿ ಶಾಸಕರಾದಂಥ ಕೆ.ಎಸ್. ಕಿರಣ್ ಕುಮಾರ್ ಸರ್ ಅವರೇ, ಚಿಕ್ಕಣ್ಣವರೇ, ಪೂರ್ವ 4ನೇ ಶತಮಾನದಲ್ಲಿ ಯೇಸು ಕ್ರಿಸ್ತರವರು ಬೆತ್ಲೆಹೇಮ್ ನಗರದಲ್ಲಿ ಜೋಸೆಫ್ ಮೇರಿಯಮ್ಮರ ಪುತ್ರರಾಗಿ ಜನನ ಹೊಂದಿ 2024ನೇ ವರ್ಷಗಳು ತುಂಬಿ 25ನೇ ವರ್ಷಕ್ಕೆ ಬೀಳ್ತಾ ಇದೆ. ಈ ಸಂದರ್ಭದಲ್ಲಿ ಅವರ ಜನ್ಮ ದಿನಾಚರಣೆಯನ್ನ ವಿಶ್ವಾದ್ಯಂತ ಹಬ್ಬದ ದಿನವಾಗಿ, ಕ್ರಿಸ್ಮಸ್ ಹಬ್ಬದ ದಿನವಾಗಿ ನಾವೆಲ್ಲರೂ ಕೂಡ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಇಡೀ ವಿಶ್ವದಲ್ಲೇ ಒಂದು ಹಬ್ಬವನ್ನ ವಿಶೇಷವಾಗಿ ಆಚರಣೆ ಮಾಡ್ತಕ್ಕಂಥದ್ದು ಅಂದ್ರೆ ಅದು ಕ್ರಿಸ್ತನ ಹುಟ್ಟದ ಹಬ್ಬವನ್ನ. ಅದಕ್ಕೆ ನಾವೆಲ್ಲರೂ ಕೂಡ ಅವರಿಗೆ ಆಭಾರಿಗಳಾಗಿರಬೇಕು. ಅವರು ನಮಗೆ ಒಂದು ಅಹಿಂಸಾ ತತ್ವವನ್ನ ನೀಡಿದಂಥವರು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.